Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ valmiki jayanti ಕಾರ್ಯಕ್ರಮ ನಡೀತಾ ಇದೆ. ಮುಗಿತಾ ಬಂದರೂ ಕೂಡ dk shivakumar ಮಾತ್ರ ಹೊರಡ್ತಾ ಇಲ್ಲ. ಸಿ ಎಂ ಭಾಗಿಯಾಗಿದ್ದರು, ಇನ್ನೂ ಕೂಡ D C M D K Shivakumar ಮಾತ್ರ ತೆರಳಿಲ್ಲ ಅಥವಾ ಬಂದಿಲ್ಲ. ಇನ್ನೂ ಸದಾಶಿವನಗರದ ನಿವಾಸದಲ್ಲೇ ಇದ್ದಾರೆ. ನೋಡಿ, ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ರಾಜಕೀಯ ಲೆಕ್ಕಾಚಾರಗಳನ್ನು ಹಾಕಬೇಕಾ ಬೇಡವಾ ಅಂತ ಹೇಳಿ ಕೆಲವೊಂದು ಬಾರಿ ಪ್ರಶ್ನೆಗಳು ಉದ್ಭವ ಆಗುತ್ತೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ valmiki jayanti ಕಾರ್ಯಕ್ರಮ ನಡೀತಾ ಇದೆ. ಇದೊಂದು ಸರ್ಕಾರಿ ಕಾರ್ಯಕ್ರಮ. ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಭಾಗವಹಿಸಿದ್ದಾರೆ. ಆದರೆ ಉಪಮುಖ್ಯಮಂತ್ರಿಗಳು ಮಾತ್ರ ಇನ್ನೂ ಕೂಡ ಬಂದಿಲ್ಲ. ಯಾಕೆ ಬಂದಿಲ್ಲ ಎನ್ನುವ ಪ್ರಶ್ನೆ ಇದೆಯಲ್ಲ, ಅದು ಅನೇ ಅನೇಕ ಅನುಮಾನಗಳನ್ನು, ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕತ್ತೆ. ಮೊದಲನೇ ಪ್ರಶ್ನೆ ಅಂತ ಹೇಳಿದ್ರೆ, ಸತೀಶ್ ಜಾರಕಿಹೊಳಿಯಿಂದ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರಾ ಅಂತ ಹೇಳಿ. valmiki jayanti ಕಾರ್ಯಕ್ರಮ ಅಂತ ಹೇಳಿದ್ರೆ ವಾಲ್ಮೀಕಿ ಸಮುದಾಯದ ಸಚಿವರಿದ್ದಾರೆ ಅನ್ನೋ ಕಾರಣಕ್ಕೆ ಅವರ ಸ್ವಂತ ಕಾರ್ಯಕ್ರಮ ಆಗೋದಿಲ್ಲ. ಅದು ಹಂಗೆ ಪರಿಭಾವಿಸಬೇಕಾಗಿಲ್ಲ, ಹಂಗೆ ಅರ್ಥೈಸಬೇಕಾಗಿಲ್ಲ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಕೂಡ ಬರಬೇಕಾಗತ್ತೆ. ಇಲ್ಲಿ ವಾಲ್ಮೀಕಿ ಜಯಂತಿಯನ್ನು ವಾಲ್ಮೀಕಿ ಸಮುದಾಯಕ್ಕೆ ಬ್ರ್ಯಾಂಡ್ ಮಾಡೋದಿದೆಯಲ್ಲ, ಅದು ಕೂಡ ಯಾರು ಒಪ್ಪುವಂಥ ಮಾತಲ್ಲ. ವಾಲ್ಮೀಕಿಯನ್ನು ಪೂಜಿಸುವಂಥವರು, ಆರಾಧಿಸುವಂಥವರು ಕೇವಲ ವಾಲ್ಮೀಕಿ ಸಮುದಾಯದವರು ಮಾತ್ರ ಅಲ್ಲ, ಪ್ರತಿಯೊಬ್ಬರೂ ಕೂಡ ವಾಲ್ಮೀಕಿಯನ್ನು ಗೌರವಿಸಬೇಕು, ಪೂಜಿಸಬೇಕು, ಆರಾಧಿಸಬೇಕಾಗತ್ತೆ. ಗೊತ್ತಿಲ್ಲ, ಇದು ಬೇರೆಯದೇ ಲೆಕ್ಕಾಚಾರದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಡೀ ಕಾರ್ಯಕ್ರಮದ ಉಸ್ತುವಾರಿಯನ್ನು ಸತೀಶ್ ಜಾರಕಿಹೊಳಿಯವರು ತೆಗೆದುಕೊಂಡಿದ್ದಾರೆ. ಈ ಕಾರಣಕ್ಕಾಗಿಯೇ ಈ ಕಾರಣ.